ಈ ಬಾರಿ ವಿಧಾನಸಭಾ ಅಧಿವೇಶನ ವಿರೋಧ ಪಕ್ಷದ ಪಾಲಿಗೆ ಒಂದು ದೊಡ್ಡ ಜಯ ಮತ್ತು ದೊಡ್ಡ ಹೋರಾಟ. ಪ್ರತಿಯೊಂದು ವಾರನೂ ಕೂಡ ಪ್ರಮುಖವಾದಂಥ ರಾಜ್ಯದ ಜನತೆಯನ್ನು ಸ್ಪಂದನೆ ಮಾಡುವಂಥ ವಿಚಾರಗಳನ್ನು ತೆಗೆದುಕೊಂಡು ಹೋರಾಟ ಮಾಡಿದಿರಿ. ಇತಿಹಾಸದಲ್ಲೇ ಆಗದೇ ಇರುವಂಥ ಘಟನೆಯೂ ಕೂಡ ಹದಿನೆಂಟು ಜನ ಎಮ್ ನಮ್ಮ ಎಮ್ ಎಲ್ ಎಗಳು, B J P M L ಎಗಳು ಆರು ತಿಂಗಳ ಕಾಲ ಸಸ್ಪೆಂಡ್ ಮಾಡಿರುವಂಥದ್ದು, ಇವೆಲ್ಲನೂ ಕೂಡ ಈ ಬಾರಿ ಅಧಿವೇಶನದಲ್ಲಿ ನಡೆದಿದೆ. ನನಗೆ ಅನ್ಸೋ ಪ್ರಕಾರ ಸಿದ್ದರಾಮಯ್ಯನವರು ವೀಲ್ ಚೇರ್ ಅಲ್ಲಿದ್ದಾರೆ, ಸಿದ್ದರಾಮಯ್ಯನವರು ವೀಲ್ ಚೇರ್ ಅಲ್ಲಿದ್ದಾರೆ. ಆದರೆ ಸರ್ಕಾರ ಇನ್ನು ವೀಲ್ಗೆ ಬಂದಿಲ್ಲ, ಇನ್ನು ತೆವಳ್ತಾ ಇದೆ, ತೆವಳ್ತಾ ಇರುವಂತ ಸರ್ಕಾರ. ಈ ಅಧಿವೇಶನದಲ್ಲಿ ಕಾಂಗ್ರೆಸ್ಸಿನ ಒಳಜಗಳ ಬೇಗುದಿ ಜ್ವಾಲಾಮುಖಿಯಂತೆ ಸ್ಫೋಟ ಆಗಿದೆ. ಕಾಂಗ್ರೆಸ್ಸಿನ ಮುಖವಾಡ ರಾಜ್ಯದ ಜನತೆ ಮುಂದೆ ಬೆತ್ತಲಾಗಿದೆ. ವಿಧಾನಸೌಧದಲ್ಲಿ ಸರ್ಕಾರ ತನ್ನನ್ನ ತಾನು ಸಮರ್ಥನೆ ಮಾಡ್ಕೊಳೋದ್ರಲ್ಲಿ ಕಾನೂನಾತ್ಮಕವಾಗೂ ವೈಫಲ್ಯ ಆಗಿದೆ, ಜನಗಳ ಮುಂದೆನೂ ವೈಫಲ್ಯ ಆಗಿದೆ.